ನಮಸ್ತೆ ಸ್ನೇಹಿತರೆ, RSK ನ್ಯೂಸ್ಗೆ ಸ್ವಾಗತ.
ಕಡೆ ಕೇಳಿ ಬರ್ತಾ ಇದೆ.
ದೊಡ್ಡಬಳ್ಳಾಪುರದಲ್ಲಿ ಶ್ರೀ ಭುವನೇಶ್ವರಿ ಕನ್ನಡ ಸಂಘದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು ಹಾಗೂ 5 ಕಿಲೋಮೀಟರ್ಗಳಷ್ಟು ಮ್ಯಾರಥಾನ್ ಓಟವನ್ನು ಹಮ್ಮಿಕೊಂಡಿದ್ದರು.
ಅದರಲ್ಲೂ ಕೂಡ ದೊಡ್ಡಬಳ್ಳಾಪುರ ತಾಲೂಕು ಬಹಳ ವೇಗವಾಗಿ ಬೆಳೀತಾ ಇರತಕ್ಕಂಥ ತಾಲೂಕಾಗಿದೆ. ಬಹುಶಃ ಮೂರು ಕೈಗಾರಿಕಾ ಬೃಹತ್ ಕೈಗಾರಿಕಾ ಪ್ರದೇಶಗಳಿದೆ. ಇಲ್ಲಿ ಬಡ ಜನ, ಬರ್ತಕ್ಕಂಥ ಪರಪ್ರಾಂತ್ಯದ ಜನ ಅವರು ಕೂಡ ಕನ್ನಡದ ಅಭಿಮಾನವನ್ನು ಮೂಡಿಸಿ ಅವರಿಗೆ ಕನ್ನಡದ ಪ್ರೀತಿಯನ್ನು ಬೆಳೆಸಿ ಇಲ್ಲಿಯ ಸಂಸ್ಕೃತಿಯನ್ನ ಅವರು ಕೂಡ ಉಪಯೋಗಿಸುವಂತ ಅವಕಾಶವನ್ನು ಹೊಂದಬೇಕು ಅಂತೇಳಿ ಈ ದಿನ ಈ ಓಟದ ಮುಖ್ಯ ಉದ್ದೇಶ.
ಸ್ನೇಹಿತರೆ, ಸಮಾರಂಭವು ಹೇಗೆ ನಡೆಯಿತು ಎಂದು ನೋಡೋಣ ಬನ್ನಿ ಸ್ನೇಹಿತರೆ.
ಇಂದು ನಮ್ಮ ಭುವನೇಶ್ವರಿ ಕನ್ನಡ ಸಂಘ 54 ವರ್ಷಗಳಿಂದ 1969ರಲ್ಲಿ ಪ್ರಾರಂಭ ಆಗಿ ಆಡು ಮುಟ್ಟದ ಸೊಪ್ಪಿಲ್ಲ, ಭುವನೇಶ್ವರಿ ಕನ್ನಡ ಸಂಘದ ಹೋರಾಟ ಮಾಡದೇ ಇರತಕ್ಕಂಥ ಕಾರ್ಯಕ್ರಮಗಳಿಲ್ಲ ಅಂದರೆ ಹೇಳ್ಬೋದು. ಸಾವಿರಾರು ಜನ ಕಲಾವಿದರನ್ನ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ಕರ್ಕೊಂಬಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ಕಲಾಭವನದಲ್ಲಿ ಪ್ರತಿ ವರ್ಷ 5ರಿಂದ 10 ದಿನಗಳು ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ವಿ. ಈ ಸಾರಿ ನಗರಸಭೆಯ ಸಹಯೋಗದೊಂದಿಗೆ ವಿಭಿನ್ನವಾಗಿ ಮಾಡಬೇಕು ಅಂತ ಹೇಳಿ ಆ ಕಾರ್ಯಕ್ರಮವನ್ನು ನಾವು ಮುಂದೂಡಿದ್ದೀವಿ. ಈ ದಿನ ಈ ಒಂದು ಕನ್ನಡಕ ಉಳಿವಿಗಾಗಿ ಹೋರಾಟ ಅಂತ ಹೇಳಿ ನಮ್ಮ ಯುವಜನತೆ ಕ್ರೀಡಾಪಟುಗಳು ಏನು ಬಂದಿದ್ದೀರಾ, ತಮಗೆಲ್ಲ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರಿ, ಇಂದು ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಕನ್ನಡ ಜಾಗೃತ ಪರಿಷತ್ತಿನ ಟ್ರಸ್ಟಿಗಳು, ಕೆಂಪುಕೋಟೆಯ ಪೆರೇಡ್ನಲ್ಲಿ ದೊಡ್ಡಬಳ್ಳಾಪುರವನ್ನು ಪ್ರತಿನಿಧಿಸಿ ಉತ್ತಮ NCC ಮೇಷ್ಟ್ರು ಅಂತ ಹೇಳಿ ನಮ್ಮ ಊರಿಗೆ ಕೀರ್ತಿಯನ್ನು ತಂದುಕೊಟ್ಟು ಸಾವಿರಾರು ಜನ ತಮ್ಮ ಶಿಷ್ಯರನ್ನ ಶಿಸ್ತುಬದ್ಧಿನಿಂದ ತಯಾರು ಮಾಡಿ ಈ ದಿನ ಹಲವಾರು ಜನ ಅವರ ಶಿಷ್ಯರು ದೇಶ ಸೇವೆಯನ್ನು ಮಾಡ್ತಾ ಇದ್ದಾರೆ, ವೈದ್ಯರಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ. ಅಂತಹ ಆದರ್ಶ ವ್ಯಕ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಹಾಬಲೇಶ್ವರ ಅವರು ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂದಿನ ಈ ನಮ್ಮ ಕಾರ್ಯಕ್ರಮಕ್ಕೆ ನಗರಸಭೆಯ ಉಪಾಧ್ಯಕ್ಷರು, ಮಾನ್ಯ ಕನ್ನಡ ಪರ ಹೋರಾಟಗಾರರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲೇಶ್ ಸರ್ ಬಂದಿದ್ದಾರೆ. ಅವರು ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಶಂಕರ್ ಅವರು ಬಂದಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೀನಿ. ದೇವಾಂಗ ಮಂಡಳಿಯ ನಿರ್ದೇಶಕರಾಗಿರ್ತಕ್ಕಂಥ ಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತೀನಿ. ನಮ್ಮ ಕನ್ನಡದ ಕಾರ್ಯಕ್ರಮಗಳು ಯಾವಾಗಾದರೂ ಕೂಡ ನನ್ನ ಹಸ್ತ ಇರ್ತದೆ, ನನ್ನ ನೆರವಿರ್ತದೆ ಅಂತ ಹೇಳಿ ಕನ್ನಡಾಭಿಮಾನವನ್ನು ಅವರು ವಿದ್ಯಾರ್ಥಿ ಜೀವನದಿಂದ ರೂಢಿಸ್ಕೊಂಡು ಬಂದು ಇಂದು ಕೂಡ ನಮಗೆ ಸಹಕಾರವನ್ನು ಕೊಡ್ತಾ ಇರ್ತಕ್ಕಂಥ ವಾಣಿಜ್ಯೋದ್ಯಮಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವರಾಮ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಿದ್ದೀನಿ.
ನಮ್ಮ ಮಾಜಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಸುಶೀಲಮ್ಮ ರಾಘವ ಅವರು ಈ ದಿನ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮುಖಂಡರಾಗಿರ್ತಕ್ಕಂಥ ನಾರಾಯಣಪ್ಪನವ್ರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ನಾಗರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಂತಿ ವೆಂಕಟೇಶ್ವರ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಪದ್ಮನಾಭ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರೇಶ್ ಮೇಷ್ಟ್ರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಕನ್ನಡ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂಜೀವ್ ನಾಯಕ್ ಅವರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಕನ್ನಡ ಜಾಗೃತ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅಮರನಾಥ್ ಸನ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಅನೇಕ ಕನ್ನಡ ಪರ ಸಂಘಟನೆಗಳ ಮುಖಂಡರು, ಆತ್ಮೀಯರು ಎಲ್ಲರೂ ಕೂಡ ತಾವು ಈ ದಿನ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಾವು ಕನ್ನಡದ ಉಳಿವಿಗಾಗಿ ಹೋರಾಟ ಅನ್ನೋ ಈ ಕಾನ್ಸೆಪ್ಟ್ನ ಅದರೊಂದಿಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮಾಜಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೋಹನ್ ರವರು ಬಂದಿದ್ದಾರೆ, ಅವ್ರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಮಾಜಿ ಸ್ಥಾಯಿ ಸಮಿತಿಯ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಆದಿಲಕ್ಷ್ಮಿ ಶಂಕರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮಾನ್ಯ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತರ ಬಂಧುಗಳು ಕೂಡ ಸ್ವಾಗತವನ್ನು ಕೋರಿ, ಈಗ ಗಿಡಕ್ಕೆ ನೀರನ್ನು ಹಾಕುವುದ್ರ ಮುಖಾಂತರ ಹಾಗೂ ನಮ್ಮ ದೊಡ್ಡಬಳ್ಳಾಪುರದ ಜಾನಪದ ಕಲೆ ಏನು ಆಕಾಶ ಬುಟ್ಟಿಯನ್ನ ಮುಗಿಲೆತ್ತರಕ್ಕೆ ಹಾರಿಸುವುದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ, ಉದ್ಘಾಟನಾ ಎರಡು ನುಡಿಗಳನ್ನು ಹೇಳಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಕ್ರೀಡಾಪಟುಗಳು ಅಲ್ಲಿ ಇಲ್ಲಿ ನಿಂತಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ಬಹಳ ಮುಖ್ಯವಾಗಿ ನಮಗೆ ದೊಡ್ಡಬಳ್ಳಾಪುರ ತಾಲೂಕಿನ ಅಥ್ಲೆಟಿಕ್ ಕನ್ನಡ ಸಂಘದ ಅಥ್ಲೆಟಿಕ್ ಕ್ರೀಡಾಕೂಟದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸರವರು ಮತ್ತು ಅವರೆಲ್ಲ ತಂಡ, ಬಹುಶಃ ಇದು ಇಂದು ನಿನ್ನೆ ದಿಢೀರ್ ಅಂತ ಮಾಡೋ ಕಾರ್ಯಕ್ರಮ ಅಲ್ಲ, ಒಂದು ತಿಂಗಳಿಂದ ಅವರ ಸಹಕಾರ, ಅವರ ಶಿಸ್ತುಬದ್ಧಿನ ನೋಂದಣಿ ಮತ್ತು ಆನ್ಲೈನ್ನಲ್ಲಿ ನೋಂದಣಿ ಇವೆಲ್ಲವೂ ಕೂಡ ನಡೆದಿದೆ. ಈ ಕಾರ್ಯಕ್ರಮವನ್ನು ತಾವು ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕು ಅಂತ ಕೇಳಿ ತಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೋರಿ ಈಗ ಉದ್ಘಾಟಕರು
ಇಷ್ಟೊತ್ತು ನಮ್ಮನ್ನೆಲ್ಲ ಸ್ವಾಗತ ಕೋರಿದಂತಹ ಕನ್ನಡ ಪರ ಹೋರಾಟಗಾರರು, ನಗರಸಭಾ ಮಾಜಿ ಅಧ್ಯಕ್ಷರು, ನಗರಸಭಾ ಸದಸ್ಯರು, ಕನ್ನಡ ಪರ ಹೋರಾಟಗಾರರು ಅಂದರೆ ಈ ದೊಡ್ಡಬಳ್ಳಾಪುರದಲ್ಲಿ ಕನ್ನಡದ ವಿರುದ್ಧವಾಗಿ ಯಾವುದಾದ್ರೂ ವಿಚಾರ ಬಂದರೆ ಧ್ವನಿ ಎತ್ತಂತಹ ಕನ್ನಡದ ಕಟ್ಟಡವಾಗಿರ್ತಕ್ಕಂಥ ತಾನಾ ಪ್ರಭುದೇವರವರಿಗೆ ಸ್ವಾಗತವನ್ನು ಈ ಕಾರ್ಯಕ್ರಮದಲ್ಲಿ ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ತಾನಾ ಪ್ರಭುದೇವರವರ ಮಗ ಕುಮಾರರಾದಂತಹ ಭುವನೇಶ್ವರಿ ಕನ್ನಡ ಸಂಘದ ಅಧ್ಯಕ್ಷರಾದಂತಹ ನವೀನ್ ಕುಮಾರ್ ಅವರಿಗೂ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಈಗ ಮಾನ್ಯ ವೇದಿಕೆ ಮೇಲಿರ್ತಕ್ಕಂಥ ಅತಿಥಿಗಳು ಗಿಡಕ್ಕೆ ನೀರನ್ನು ಹಾಕೋದ್ರ ಮುಖಾಂತರ, ನಂತರ ನಮ್ಮ ಆಕಾಶ ಬುಟ್ಟಿಯನ್ನು ಹಾರಿಸುವುದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಗರಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲೇಶ್ ಅವರು ಕೂಡ ಆತ್ಮೀಯವಾಗಿ ಧನ್ಯವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮ್ಮ ಶ್ರೀನಿವಾಸ್ ಅವರು ಬಂದು ಎಲ್ರು ಕೊಡಪ್ಪ, ಎಲ್ರು ಕೊಡ್ತಾರ. ಬನ್ನಿ. ಗಾಳಿಪಟ ಕಲಾ ಸಂಘದ ಎಲ್ಲ ಬಂಧುಗಳು ಕೂಡ ಈ ದಿನ ಬಂದಿದ್ದಾರೆ. ಬಹುಶಃ ಈ ಜಾನಪದ ಕಲೆ ಆಕಾಶಬುಟ್ಟಿಯನ್ನ ಕರ್ನಾಟಕದಲ್ಲಿ ದೊಡ್ಡಬಳ್ಳಾಪುರದ ಮನೆ ಮಾತಾಗಿರ್ತಕ್ಕಂಥದ್ದು. ಬಹಳ ವರ್ಷಗಳಿಂದ ಈ ಕಲೆಯನ್ನ ಉಳಿಸ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ
ಕಂಪಲ್ಸರಿ. ಈಗ ಆಯಾಸ ಈ ಸಂದರ್ಭದಲ್ಲಿ ಓಡುವಾಗ ಆಯಾಸ ಆಗುತ್ತೆ, ಯಾರು ದುಡುಕ್ಬೇಡಿ. ಭಗತ್ ಸಿಂಗ್ ರೌಂಡ್ ಮುಕ್ತಾಯ ಆಗುತ್ತೆ. ಭಗತ್ ಸಿಂಗ್ ರೌಂಡ್ ಅಲ್ಲಿ ನೀವು ಒಂದು ರೌಂಡ್ ಓಡಬೇಕು. ಅಲ್ಲಿ ತೀರ್ಪುಗಾರರು ಇರ್ತಾರೆ, ದಯವಿಟ್ಟು ನೀವು ಅವಸರ ಪಡಬೇಡಿ.
ಅವರು ದಯಮಾಡಿ ಆ ವಿದ್ಯಾರ್ಥಿಗಳ ಹಿಂದೆ ಅವರು ವಿದ್ಯಾರ್ಥಿಗಳನ್ನ ಹಿಂಬಾಲಿಸ್ಕೊಂಡು ಹೋಗ್ಬೇಕಾಗತ್ತೆ. ಆಂಬುಲೆನ್ಸ್ ಅವರು ಹಿಂದೆ ಬನ್ನಿ ದಯವಿಟ್ಟು. ಆಮೇಲೆ ಅದಾದ್ಮೇಲೆ ಗ್ರೀನ್ ಫ್ಲಾಗ್ ಇಟ್ಕೊಂಡಿರೋರು ದಯವಿಟ್ಟು ಹಿಂದೆ ಬನ್ನಿ. ಫ್ಲಾಗು
ಎಲ್ಲರೂ ಕೇಳಿಸ್ಕೊಳ್ಳಿ, ಇನ್ನೊಂದ್ಸರಿ ಹೇಳ್ತಾ
ಅವಸರ ಬೇಡ, ಎಲ್ಲರೂ ಕೂಡ ಓಡ್ಬೋದು, ಅವಸರ ಬೇಡ. ಹೆಣ್ಮಕ್ಳು ಓಡುವಂಥವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಬರ್ಬೇಕು. ಭಾಗವಹಿಸುವಂಥವ್ರು ಹೆಣ್ಮಕ್ಳು ಯಾರಾದ್ರೂ ಇದ್ರೆ. ಸೊ ಸ್ಟಾರ್ಟಿಂಗ್
ಸ್ಲೋ ಮಾಡ್ಕೊ ಸ್ವಲ್ಪ. ಮಾಡ್ತಾ ಇದೀನಿ ಅಲ್ಲಿ. ನೋಡ್ರಿ, ಇದು ಮಾಡ್ತಾ ಇದೀನಿ.
ಏನು ಇವತ್ತು?
ದಯಮಾಡಿ ಆರಾಮಾಗಿ ಕೂತ್ಕೊಳ್ಳಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಸಮಾರೋಪ ಸಮಾರಂಭ ಪ್ರಾರಂಭವಾಗಲಿದೆ. ಮತ್ತೊಮ್ಮೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ ಇನ್ನು ಕೆಲವೇ ಕ್ಷಣಗಳಲ್ಲಿ ಸಮಾರೋಪ ಸಮಾರಂಭವನ್ನು ಪ್ರಾರಂಭ ಮಾಡೋಣ.
ವೇದಿಕೆ ಮೇಲೆ ಬರ್ತಿದ್ದಾರೆ. ಕ್ರೀಡಾ ಜ್ಯೋತಿ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡುತ್ತಿರುವಂತಹ ಎಲ್ಲ ಗಣ್ಯರಿಗೆ ನಮ್ಮ ಸಂಘದ ಪರವಾಗಿ, ಶ್ರೀ ಭುವನೇಶ್ವರಿ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳು. ಹರೀಶ್ ಸರ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ದಾದಾಪೀರ್ ಸರ್ ದಯಮಾಡಿ ಶ್ರೀಕಾಂತ್ ಸರ್, ಪ್ರವೀಣ್ ನವೀನ್ ದೇವ್ ಸಾರಥ್ಯದಲ್ಲಿ, ನವೀನ್ ಸರ್ ಅವರ ಸಾರಥ್ಯದಲ್ಲಿ, ನಾರಾಯಣ ಸ್ವಾಮಿ ಅವರ ಸಾರಥ್ಯದಲ್ಲಿ, ಹರೀಶ್ ಗೌಡರ ಸಾರಥ್ಯದಲ್ಲಿ ಮತ್ತು ಹರೀಶ್ ಸರ್ ಅವರು ದಯಮಾಡಿ ಹರೀಶ್ ಅವರು ವೇದಿಕೆ ಮೇಲೆ ಬರಬೇಕು, ಫಯಾಜ್ ಸರ್ ಅವರು ಮೇಲೆ ವೇದಿಕೆ ಮೇಲೆ ಬರಬೇಕು, ದಾದಾಪೀರ್ ಅವರು ಎಲ್ಲಿದ್ರು ದಯಮಾಡಿ ವೇದಿಕೆ ಮೇಲೆ ಬರಬೇಕು, ಪ್ರವೀಣ್ ಸರ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಎಲ್ಲರೂ ಕೂಡ ಈ ವಿದ್ಯಾರ್ಥಿಗಳು ಬೇಗ ಬರಬೇಕು ವೇದಿಕೆ ಮೇಲೆ. ಒಂದು ಫೋಟೋ ಸರ್ ಅವರಿಗೆ ಅವ್ರ ತಂದೆಯವರು ತರಬೇತುದಾರರಾದ್ರೆ, ನೀತು ಅವರಿಗೆ ಹೇಮಂತ್ ಅವರು, ಮತ್ತೆ ಹಾಗೆ ದಿವ್ಯಶ್ರೀ ಮತ್ತೆ ನಿತಿನ್ ಇವರಿಗೆ ಆನಂದ್ ಅವರು ಕೋಚ್ ಆಗಿರ್ತಾರೆ. ಈ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಓಟದಲ್ಲಿ ಭಾಗವಹಿಸಿ.
ನಮಸ್ಕಾರಗಳನ್ನ ತಿಳಿಸ್ತಾ, ಏನಿ ಕನ್ನಡದ ಬಗ್ಗೆ ಸಾಕಷ್ಟು ಜನ ಆಗಾಗಲೇ ಮಾತಾಡಿದ್ದಾರೆ. ನಾನು ಪುನಃ ಅದೇ ವಿಚಾರಗಳನ್ನ ಮಾತಾಡಲ್ಲ. ಇವತ್ತು ಏನು ಒಂದು ಮ್ಯಾರಥಾನ್ ಓಟವನ್ನ ಆರಂಭಿಸಿದಿರಿ, ಮುಂದಿನ ದಿನಗಳಲ್ಲಿ ಇದಕ್ಕೆ ಹೆಚ್ಚಿನ ಸಹಕಾರವನ್ನ ಕೊಟ್ಟು ಏನ್ ನಮ್ಮ ನಗರ ಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದಿರಾ, ನಮ್ಮ ಹೋಬಳಿ ಹೋಬಳಿ ಮಟ್ಟದಲ್ಲಿ ಈ ಕಾರ್ಯಕ್ರಮ ಟಚ್ ಆಗಬೇಕು. ಸಾಸಲು, ದೊಡ್ಡಬಳ್ಳಾಪುರ, ಮಧುರೆ ಹೋಬಳಿ, ಈ ಕಡೆ ಬಾಶೆಟ್ಟಹಳ್ಳಿ ಮುಖಾಂತರ ಬಂದು ನಾವೊಂದು 75ನೇ ವರ್ಷ, ಇನ್ನೊಂದು 5-6 ವರ್ಷ ಆದ್ಮೇಲೆ ಬರ್ತದೆ. ಆ 75ನೇ ವರ್ಷಕ್ಕೆ ನಾವು ವಜ್ರ ಮಹೋತ್ಸವ ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನ ನಮ್ಮ ಪ್ರಭಣ್ಣನವ್ರಿಗೆ ಅಧ್ಯಕ್ಷತೆಯಲ್ಲಿ ಮಾಡಿ ಅವ್ರಿಗೆ ಗೌರವವನ್ನ ಕೊಡ್ತೀರಾ ಅಂತ ಹೇಳಿ, ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ನಮ್ಮ ಭುವನೇಶ್ವರಿ ಏನು ಕನ್ನಡ ಸಂಘ, ಇನ್ನ ಹಲವಾರು ಸಂಘಗಳು ನಮ್ಮ ತಾಲೂಕಿನಲ್ಲೂ ಇದೆ, ಜಿಲ್ಲೆಯಲ್ಲೂ ಇದೆ. ಎಲ್ಲರನ್ನೂ ಸಹ ನಮ್ಮ ಕನ್ನಡ ಭಾಷೆಯನ್ನ ಉಳಿಸ್ಬೇಕು. ಮೊದಲು ನಮ್ಮ ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ, ಕರ್ನಾಟಕದಿಂದ ಹೊರಗಡೆ ಹೋದ್ರೆ ಭಾರತ ದೇಶ, ಭಾರತ ದೇಶದಿಂದ ಹೊರಗಡೆ ಹೋದ್ರೆ ನಾವು ಭಾರತೀಯರು ಅಂತ ಬೇರೆ ಹೊರದೇಶಗಳಲ್ಲಿ ಹೇಳ್ತೀವಿ. ಹಾಗಾಗಿ ಮೊದಲು ನಮ್ಮ ಮೂಲ ಭಾಷೆಯನ್ನ ಗೌರವಿಸೋಣ. ಏನು ಯುವಕರು ಬಹಳ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಇನ್ನ 2 ವರ್ಷದಲ್ಲಿ ಏನ್ ದೇವನಹಳ್ಳಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇಡೀ ಪ್ರಪಂಚ ಕಣ್ತೆರೆದು ನೋಡ್ತಿದೆ. ಸುಮಾರು ಸಾಕಷ್ಟು ಜನ ಹೇಳ್ತಿರ್ತಾರೆ, ಮೊದಲು ಅಂತಾರಾಷ್ಟ್ರೀಯ ಯಾರಾದ್ರೂ ಹೊರಗಡೆ ದೇಶದಿಂದ ಬಂದವರು ಮದ್ರಾಸೋ ಡೆಲ್ಲಿನೋ ಬಾಂಬೆನೋ ಬಂದು ಆಮೇಲೆ ಬೆಂಗಳೂರಿಗೆ ಬರ್ತಾ ಇದ್ರು. ಇವಾಗ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದ ನಾಯಕರುಗಳು ಬೆಂಗಳೂರಿಗೆ ಡೈರೆಕ್ಟ್ ಆಗಿ ಬರ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಕರ್ನಾಟಕ. ಏನು ಈ IT ಯುಗದಲ್ಲಿ ಆಧುನಿಕ ತಂತ್ರಜ್ಞಾನದಲ್ಲಿ ಏನು ನಮ್ಮ ಇಡೀ ಪ್ರಪಂಚವೇ ಕಣ್ತೆರೆಗೆ ನೋಡುವಂತೆ ನಮ್ಮ ಬೆಂಗಳೂರು ಸಾಧನೆ ಮಾಡಿ ತೋರಿದೆ. ಮುಂದಿನ ದಿನಗಳಲ್ಲಿ ನಮ್ಮ ದೊಡ್ಡಬಳ್ಳಾಪುರ, ನಾವು ಸಹ ಬೆಂಗಳೂರವರೇ, ನಾವು ಗ್ರಾಮಾಂತರ ಅಂತ ಇದೀವಿ, ನಗರ ಅಂತ ಇದ್ದಾರೆ ಅಷ್ಟೇ. ಇನ್ನೇನು ಕೆಲವೇ ದಿವಸಗಳಲ್ಲಿ ಬೆಂಗಳೂರು ಅಂತ ಆಗ್ಬಿಡ್ತದೆ ನಮ್ಮ ದೊಡ್ಡಬಳ್ಳಾಪುರನು ಸಹ. ಹಂಗಾಗಿ ನೀವು ಯುವಕರು ನೀವೇನು ಧೃತಿಗೆಡ್ಬೇಡಿ, ನಿಮ್ಮ ಮನೆ ಮಗ್ಳಿಗೆ ಕೆಲಸಗಳು ಬರ್ತವೆ. ನಮ್ಮ ಸರ್ಕಾರಗಳು ಸ್ವಲ್ಪ ನಮ್ಮ ಸ್ಥಳೀಯರಿಗೆ ಉದ್ಯೋಗಾವಕಾಶಗಳನ್ನ ಕಲ್ಪಿಸಕ್ಕೆ ಹಲವಾರು ಮಾರ್ಪಾಡುಗಳನ್ನ ಈಗ ಆಲ್ರೆಡಿ ಮಾಡಿದ್ದಾರೆ. ಮುಂದೆನೂ ಸಹ ನಮ್ಮ ವಿಶೇಷವಾಗಿ ಯುವಕರು ನಿಮ್ಮ ವಿದ್ಯಾಭ್ಯಾಸದ ಅನುಗುಣವಾಗಿ ಎಲ್ಲ ತರದ ಕಂಪನಿಗಳು ನಿಮ್ಮ ಮನೆ ಮುಂದೆ ಬರ್ತಾ ಇದೆ. ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ನೀವು ಎಂದಿಗೂ ಸಹ ನಿಮ್ಮ ಜನ್ಮ ಕೊಟ್ಟಂತ ತಂದೆ ತಾಯಿಗಳು, ನಿಮ್ಗೆ ವಿದ್ಯೆ ಕಲಿಸಿದಂತ ಗುರು ಹಿರಿಯರು, ನಿಮ್ಗೆ ಮಾರ್ಗದರ್ಶಕರಾದಂತಹ ಎಲ್ರಿಗೂ ಸಹ ಗೌರವವನ್ನು ಕೊಟ್ಟು ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ದೊಡ್ಡಬಳ್ಳಾಪುರ ಇನ್ನ ಕನ್ನಡ ವಿಷಯದಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ನಿರೂಪಿಸಲಿ, ನಮ್ಮೆಲ್ಲರ ಸಹಕಾರ ಯಾವಾಗಲೂ ಇರ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಈ ಸಮಾರಂಭದಲ್ಲಿ ಭಾಗವಹಿಸಿ ಎರಡು ಮಾತುಗಳನ್ನ ಮತ್ತೆ ಪಾಲ್ಗೊಳ್ಳದ ಅವಕಾಶ ಕೊಟ್ಟಂತಹ ವಿಶೇಷವಾಗಿ ನಮ್ಮ ಪ್ರಭಣ್ಣವರು ಮತ್ತೆ ಅವರೆಲ್ಲ ಪದಾಧಿಕಾರಿ ಯುವಕರು ಸುಮಾರು ಒಂದು ತಿಂಗಳಿಂದ ನಮ್ಮ ನವೀನ್ ಅವ್ರ ಜೊತೆ ಎಲ್ಲಾನು ಸಹಕಾರ ಮಾಡಿದಿರಾ, ನಿಮ್ಗೂ ಸಹ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.